ಸರ್. ಹಾಯ್ ಎಲ್ರಿಗೂ, Karstar Hotstarr ಟಿವಿಗೆ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ first time in Karstar Hotstar ಹಿಸ್ಟ್ರಿಲಿ car star ಟಿವಿನ ಅನ್ಬಾಕ್ಸ್ ಮಾಡ್ತಾ ಇದೀವಿ. ಸೊ ನೋಡ್ತಾ ಇರ್ಬೋದು, twenty four inches normal Tv ಇದು. ಬಾಕ್ಸ್ ಪ್ಯಾಕಿಂಗ್ ಈ ತರ ಬರುತ್ತೆ ಕಸ್ಟಮರ್ ಮನೆಗೆ ಹೋದ್ರೆ. ಸೊ ಎಲ್ಲ ಸ್ಪೆಸಿಫಿಕೇಶನ್ ಇರುತ್ತೆ, ಎಂ ಆರ್ ಪಿ ಎಲ್ಲ ಇರುತ್ತೆ. ಸೊ ಫ್ರಂಟ್ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಸೊ ಫಸ್ಟ್ ಓಪನ್ ಮಾಡೋಣ. ಸೊ ಫಸ್ಟಿಗೆ ನೋಡ್ತಾ ಇರ್ಬೋದು ಇಲ್ಲಿ ಕಾರ್ ಸ್ಟಾರ್ ರಿಮೋಟ್ ಇನ್ಕ್ಲೂಡಿಂಗ್ ನಿಮಗೆ ಒಂದು ಟ್ರಿಪಲ್ ಎ ಬ್ಯಾಟ್ರೀಸ್ ಇದೆ. ಸೊ ನೋಡೋಣ ಏನೇನಿರುತ್ತೆ ಬಾಕ್ಸ್ ಅಲ್ಲಿ. ಹಾಗೆ ಇಲ್ಲಿ ತೋರಿಸಿ, ಬಾಕ್ಸ್ ಹಿಡೀರಿ. ಫಸ್ಟ್ ಸೊ ಎಲ್ಲ ರ್ಯಾಪ್ ಆಗಿದೆ, ಕವರ್ಸ್ ಎಲ್ಲ ನೋಡ್ತಾ ಇರ್ಬೋದು. ಲೈಟ್ ವೈಟ್ ಇದೆ, twenty four inches. Karstar branding ಇದೆ, ಎಲ್ಲ ಲೇಬಲ್ಸ್ ಇದೆ, ಸ್ಟಿಕ್ಕರ್ ಇದೆ ಪ್ಯಾನಲ್ಗೆ. ಸೊ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು ಹಾಗೆ. So L E D T V ಎಲ್ಲ ಡಿಸ್ಕ್ರಿಪ್ಷನ್ಸ್ ಇದೆ. ಸೊ ಬಿಲ್ಡ್ ಕ್ವಾಲಿಟಿ ಸೂಪರ್ ಆಗಿದೆ. So A B S panel ಬರುತ್ತೆ ಇದು ಬ್ಯಾಕ್ ಸೈಡ್. ಸೊ ಹಾಗೆ ಇಲ್ಲಿ ಪೋರ್ಟ್ ಅಂತ ಬಂದಾಗ ಇಲ್ಲಿ ಯು ಎಸ್ ಬಿ ಪೋರ್ಟ್ ಇದೆ. ಸೊ ಬಾಟಮ್ ಅಲ್ಲಿ ನಿಮಗೆ ವಿ ಜಿ ಎ ಪೋರ್ಟ್ ಇದೆ, H D M I one port ಇದೆ, ಹಾಗೆ ಆಡಿಯೋ ವಿಡಿಯೋ ಪೋರ್ಟ್ ಕೂಡ ಇದೆ. ಮತ್ತೆ ಹೆಡ್ಫೋನ್ ಜಾಕ್ ಇದೆ, ಹಾಗೆ ಪಿ ಸಿ ಆಡಿಯೋ ಇನ್ ಅದು ಕೂಡ ಸಪೋರ್ಟ್ ಆಗುತ್ತೆ ಇಲ್ಲಿ. ಸೊ ಇದು ನಾರ್ಮಲ್ ಆಗಿ ನೀವು ಸಿ ಸಿ ಟಿವಿಗೂ ಯೂಸ್ ಮಾಡ್ಬೋದು, ಸೊ ಈವನ್ ಸಿಸ್ಟಮ್ಗೂ ಯೂಸ್ ಮಾಡ್ಬೋದು, ಸೊ ಮನೆಗೂ ಕೂಡ ಯೂಸ್ ಮಾಡ್ಬೋದು. ನಾರ್ಮಲ್ ಇದು starting basic model first. So quick ಆಗಿ ಫಿಟ್ಟಿಂಗ್ ಮಾಡಿ ಸೊ ಯಾವ ತರ ಡಿಸ್ಪ್ಲೇ ಬರುತ್ತೆ ನೋಡೋಣ. ಬಾಕ್ಸ್ ಅಲ್ಲಿ ರಿಮೋಟ್ ಇದೆ, ಹಾಗೆ ಲೆಗ್ಸ್ ಇದೆ, ಸ್ಟ್ಯಾಂಡ್ ಟೇಬಲ್ ಮೌಂಟ್ ಮಾಡಂಗಿದ್ರೆ ಟೇಬಲ್ ಮೇಲೆ ಇಡೋದಕ್ಕೆ ಸ್ಟ್ಯಾಂಡ್ ಇದೆ. ಅದರಲ್ಲಿ ಸ್ಕ್ರೂಸ್ ಇದೆ, ಬ್ಯಾಟ್ರೀಸ್ ಇದೆ, ಒಂದು ಯೂಸರ್ ಮ್ಯಾನ್ಯುವಲ್ ಅಂತಾನೆ ಹೇಳ್ಬೋದು. ಸೊ ಬೇಸಿಕಲಿ ಇದು ಯಾವ ತರ ಫಿಟ್ಟಿಂಗ್ ಮಾಡೋದು ಸ್ಟ್ಯಾಂಡ್. ಸೊ ಕ್ವಿಕ್ ಆಗಿ ಒಂದ್ಸಲಿ ಫಿಟ್ಟಿಂಗ್ ಮಾಡ್ಬಿಡೋಣ ಬನ್ನಿ. ಸೊ ಸ್ಟ್ಯಾಂಡ್ ಇಲ್ಲಿಗೆ ಫಿಟ್ಟಿಂಗ್ ಆಪ್ಷನ್ ಇದೆ. ಸ್ಕ್ರೂ ಬಾಕ್ಸ್ ಒಳಗಡೆ ಕೊಟ್ಟಿರ್ತೀವಿ. ಸೊ ನಾರ್ಮಲ್ ಮನೆಯಲ್ಲಿ ನೀವೇ ಫಿಟ್ಟಿಂಗ್ ಮಾಡ್ಕೊಬೋದು. ಜಸ್ಟ್ ಆ್ಯಸ್ ಮೊಬೈಲ್ ಯಾವ ಥರ ಅನ್ಬಾಕ್ಸ್ ಮಾಡ್ತೀರಲ್ಲ ಸೇಮ್ ಅದೇ ಥರ.
ಸೊ ಹಾಗೆ ನೋಡ್ತಾ ಇರ್ಬೋದು, ವಾಲ್ ಮೌಂಟ್ ಇದೆ, ಸಣ್ಣ ಬ್ರಾಕೆಟ್ಸ್. ಸೊ ವಾಲಿಗೆ ಬೇಕಾದ್ರೆ ಫಿಕ್ಸ್ ಮಾಡ್ಕೊಬೋದು ಯೂಶುವಲಿ. ಸ್ವಿಚ್ ಆನ್ ಮಾಡೋಣ. ಸ್ವಿಚ್ ಆನ್ ಮಾಡಿದ ತಕ್ಷಣ ಹೇಗೂ ಕಾರ್ ಸ್ಟಾರ್ ಟಿವಿನ ಆನ್ ಮಾಡೋಣ. Congratulations. So proud moment for entire Karstar Hotstar team. ನೋಡಿ, brand logo, boot up logo. So ಈ ಮಾಡೆಲ್ ನೋಡಿದ್ರಿ, basic model starting normal Tv ಇದು. ಇದು ಬಂದ್ಬಿಟ್ಟು smart Tv, same size twenty four inches. So ಇದರಲ್ಲಿ ರಿಮೋಟ್ ಬಂದ್ಬಿಟ್ಟು ನಿಮಗೆ ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ಬರುತ್ತೆ. ಸೊ ಇನ್ಬಿಲ್ಟ್ ಯೂಟ್ಯೂಬ್ ಆ್ಯಪ್ ಬರುತ್ತೆ, ಮತ್ತೆ ಆ, ಇದೆಲ್ಲ ಫೀಚರ್ಸ್ ಬರುತ್ತೆ. ಸೊ ಈ ತರ ನಿಮಗೆ ರಿಮೋಟ್ ಬರುತ್ತೆ. ಸೊ ಯೂಶುವಲಿ ಇದರಲ್ಲಿ ಈ ತರ ರಿಮೋಟ್ ಬರುತ್ತೆ. ಹಾಗೆ ಇಲ್ಲಿ ಮ್ಯಾನ್ಯುಯಲ್ ಅಲ್ಲಿ ಮೆನ್ಷನ್ ಆಗಿದೆ smart Tv instruction manual. So ಹಾಗೆ ಇಲ್ಲಿ ನೋಡಿ, ಎಕ್ಸ್ಟ್ರಾ ಇದ್ರಲ್ಲಿ ಏನಿರುತ್ತೆ ಅಂದ್ರೆ ನಿಮಗೆ ಯು ಎಸ್ ಬಿ ಪೋರ್ಟ್ ಎರಡಿದೆ, ಎ ವಿ ಇನ್ಪುಟ್ಸ್ ಇದೆ, ಹಾಗೆ H D M I one ಮತ್ತೆ H D M I two ಎರಡು ಇನ್ಪುಟ್ ಇದೆ, ಲ್ಯಾನ್ ಇದೆ. ಹಾಗೆ ಸೊ ಇಷ್ಟು ಫೀಚರ್ಸ್ ಇದರಲ್ಲಿ ಇರುತ್ತೆ. ಸ್ಮಾರ್ಟ್ Tv ನೀವು ವೈಫೈ, ಯೂಟ್ಯೂಬ್ ಎಲ್ಲ ಇದರಲ್ಲಿ ರನ್ ಮಾಡ್ಬೋದು, ಇನ್ಕ್ಲೂಡಿಂಗ್ ಆನ್ ಮಾಡಿ ತೋರಿಸ್ತೀನಿ ಬಿಟ್ಟಾಗಿ. ಸೊ ಹಾಗೆ ಬೂಟಪ್ ಅಲ್ಲಿ ಕಾರ್ ಸ್ಟಾರ್ ಬರ್ತಾ ಇದೆ ಲೋಗೋ. ಸೊ ಇಲ್ಲೂ ಕೂಡ ಲೋಗೋ ಇದೆ ನಿಮಗೆ. ಹಾಗೆ ಇಲ್ಲೂ ಬ್ರ್ಯಾಂಡಿಂಗ್ ಇದೆ, ನೋಡ್ತಾ ಇರ್ಬೋದು. ಸ್ಮಾರ್ಟ್ ಅಂದ್ರೆ nothing but Android Tv. App store ಕೂಡ ಇದೆ. ಸೊ ಜಿಯೋ ಸಿನಿಮಾ ಕೂಡ ಡೈರೆಕ್ಟ್ ಆಕ್ಸೆಸ್ ಬಟನ್ ನಿಮಗೆ ರಿಮೋಟ್ ಅಲ್ಲಿ ಸಿಗ್ತಾ ಇದೆ. Disney plus Hotstar, YouTube. So home button, home page ಈ ತರ ಬರ್ತಾ ಇದೆ ನಿಮಗೆ. Netflix, YouTube, Disney plus Hotstar, even Facebook ಎಲ್ಲ ಈ ತರ ಇದೆ. ಸೊ ಯಾರು ಬೇಕಾದ್ರೂ ಕ್ವಿಕ್ ಆಗಿ ವೈಫೈ ಸೆಟ್ಟಿಂಗ್ ಮಾಡ್ಕೊಂಡು ಫಸ್ಟ್. ರೆಡಿ. ಸ್ಮಾರ್ಟ್ Tv ಇರೋದ್ರಿಂದ ಡೈರೆಕ್ಟ್ ಆಗಿ ಯೂಟ್ಯೂಬ್ ಇದರಿಂದಾನೇ ಆಕ್ಸೆಸ್ ಮಾಡೋಣ. ನೋಡ್ತಾ ಇರ್ಬೋದು.
ಸಿಗ್ತಾ ಇದೆ, ಸಿಗ್ತಾ ಇದೆ, ಸಿಗ್ತಾ ಇದೆ. ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ.
ಸೂಪರ್ ಸರ್, ಇದು ಧಮಾಕ ಆಫರ್.
ಇಷ್ಟೇ ಅಲ್ಲ ಸರ್, ಧಮಾಕ ಇವಾಗ ನೋಡಿ.
ಹಾ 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 ಹಾ. ಏನು?
ಜೊತೆ ಮೂರ್ ಸಾವಿರ ರೂಪಾಯಿ sir anti vacuum cleaner absolutely free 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 ಆಗಿ ಸಿಗ್ತಾ ಇದೆ.
ಹಾ ಹಾ. ನೆಕ್ಸ್ಟ್ ಏನ್ ಬರ್ತಾ ಇದೆ ಇವಾಗ?
ನೆಕ್ಸ್ಟ್ ಡಬಲ್ ನೋಡಿದ್ರಲ್ಲ, ಟ್ವೆಂಟಿ ಫೋರ್ inches ಆಯ್ತು. ಇದೇ ತರ ತರ್ಟಿ ಟೂ inches ಅಲ್ಲೂ ನಿಮಗೆ ನಾಲ್ಕು ವೇರಿಯಂಟ್ ಇದೆ. ಸೊ ಒಂದು ಫಾಸ್ಟ್ ಡಿಮ್ಯಾಂಡಬಲ್ ಪ್ರಾಡಕ್ಟ್ ಇದೆ, Webos, powered by Webos. So Karstar brand ಅಲ್ಲಿ ಬರ್ತಾ ಇದೆ. Forty three inches. So ನೋಡ್ತಾ ಬಾಕ್ಸ್ ಯಾವ ತರ ಇದೆ. ಆಲ್ಮೋಸ್ಟ್ ಎಲ್ಲಾ ತರ ಅಪ್ಲಿಕೇಶನ್ಸ್ ವರ್ಕ್ ಆಗುತ್ತೆ. ನೆಟ್ಫ್ಲಿಕ್ಸ್ ಇರಲಿ, ಪ್ರೈಮ್, ಯೂಟ್ಯೂಬ್, ಥಿಂಕ್ you, ಎಲ್ಲ ತರ ನಿಮಗೆ ಫೋರ್ ಕೆ ರೆಸೊಲ್ಯೂಷನ್ ಬರುತ್ತೆ. ಸೊ ಅನ್ಬಾಕ್ಸ್ ಮಾಡೋಣ ಬನ್ನಿ. ನಾನು ಕ್ಯಾಮ್ರಾ ತಗೊಂತೀನಿ, ಬಂದ್ಬಿಡು. ಕೆಲಸ ಮಾಡಿ, ಅಲ್ಲಿ ಕೆಳಗಡೆ ಇಟ್ಕೊಳ್ಳಿ. ಫಸ್ಟ್ ಟೈಮ್ ಬಾಕ್ಸ್ ಆಗ್ತಾ ಇದೆ, ಓಪನ್ ಮಾಡಿ. ಸೊ ಫಿನಿಶಿಂಗ್ ಮಾತ್ರ ಅಲ್ಟಿಮೇಟ್ ಫಿನಿಶಿಂಗ್ ಅಲ್ಲಿದೆ. ಸೊ ಹಾಗೆ ನೋಡ್ತಾ ಇರೋದು panel A plus grade panel ಬರುತ್ತೆ. ಸೊ ಫೋರ್ ಕೆ ರೆಸೊಲ್ಯೂಷನ್ ಬರುತ್ತೆ. So almost ultra H D ಅಂತಾನೆ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು. ಹಾಗೆ ಬಾಕ್ಸ್ ಅಲ್ಲಿ ನಿಮಗೆ ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್. ಸೊ ಓಪನ್ ಮಾಡಿ. So voice remote, magic remote ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಮ್ಯಾಜಿಕ್ ರಿಮೋಟ್ ಬರುತ್ತೆ. ಸೊ ಹಾಗೆ ಸ್ಟ್ಯಾಂಡ್ ಬರುತ್ತೆ, ಯೂಶಲಿ ಸಿಗ್ ಬರುತ್ತೆ. ಹಾಗೆ Tv ಬ್ಯಾಕ್ ಪ್ಯಾನಲ್ ತೋರಿಸ್ತೀನಿ ನಾನು ನಿಮಗೆ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಚ್ ಡಿ ಎಮ್ ಐ ಮೂರು ಪೋರ್ಟ್ ಇದೆ. ಅದರಲ್ಲಿ ಒಂದು ಎ ಆರ್ ಸಿ ಇದೆ. ಎಸ್ಪೆಷಲಿ ಇದು ಬಂದ್ಬಿಟ್ಟು ನಿಮಗೆ ಒಂದು ಆಡಿಯೋ ಔಟ್ಪುಟ್ ಇಮೆನ್ಸ್ ಎಫೆಕ್ಟ್ ಕೊಡುತ್ತೆ. ಸೊ ಎ ವಿ ನಾರ್ಮಲ್ ಇದೆ, ಆರ್ ಎಫ್ ಇನ್ ಇದೆ, ಹಾಗೆ ಯು ಎಸ್ ಬಿ ಪೋರ್ಟ್ ಇದೆ. ಸೊ ಎಲ್ಲ ಪೋರ್ಟ್ಸು ಇದರಲ್ಲಿ ಅವೈಲೇಬಲ್ ಇದೆ. ಸೊ ಸೌಂಡ್ ಮಾತ್ರ ಅಲ್ಟಿಮೇಟ್ ಕ್ವಾಲಿಟಿಲಿ ಸಿಗುತ್ತೆ ನಿಮಗೆ. ಸೊ ಕ್ವಾಲಿಟಿನೂ ಅದೇ ಥರ ಇರುತ್ತೆ. ಸೊ ಕ್ವಿಕ್ಕಾಗಿ ಈ ಸ್ಟ್ಯಾಂಡ್ಸ್ನ ಫಿಟ್ ಮಾಡಿ ಆನ್ ಮಾಡಿ ತೋರಿಸ್ತೀನಿ. ವಾಯ್ಸ್ ರಿಮೋಟ್ ಬರುತ್ತೆ, ಮ್ಯಾಜಿಕ್ ರಿಮೋಟ್ ಅಂತಾನೆ ಹೇಳ್ಬೋದು. ಕರ್ಸರ್ ಮೂವ್ ಆಗುತ್ತೆ, ತೋರಿಸ್ತೀನಿ. ಸೊ ಯೂಶುವಲಿ ಇದರಲ್ಲಿ ಡಬಲ್ ಎ ಬ್ಯಾಟ್ರಿ ಬರ್ತಾ ಇದೆ ಎರಡು. ಸೊ ಕಂಪ್ನಿಯಿಂದಾನೇ ಬರುತ್ತೆ. ಹಾಗೆ ಇಲ್ಲಿ ಅಬ್ಸರ್ವ್ ಮಾಡಿ ಯಾವ ಬ್ರ್ಯಾಂಡಲ್ಲಿ ಕೊಲಾಬ್ರೇಟ್ ಮಾಡಿ ತಗೊಂತಾ ಇದೀವಿ ಅಂತ. ಸೊ ಈ ಬ್ರ್ಯಾಂಡಲ್ಲೂ ಸೇಮ್ ಇದೇ Tv ಬರೋದು, ಆದ್ರೆ ಅದು ಈ ಬ್ರ್ಯಾಂಡಲ್ಲಿ ಹೆಸರು ಬರುತ್ತೆ, ನಮ್ಮ ಹತ್ರ ತಗೊಂಡ್ರೆ Karstar ಹೆಸರು ಬರುತ್ತೆ, ಅಷ್ಟೇ ವ್ಯತ್ಯಾಸ. ಸೊ ಆ ತರ ಫಿನಿಶಿಂಗ್ ಸಿಗುತ್ತೆ ನಿಮಗೆ. ಸೊ ಸ್ವಿಚ್ ಆನ್ ಮಾಡಿ. First time forty three inches powered by web O S on ಆಗ್ತಾ ಇದೆ. ಯೂಶುವಲಿ ಇದು ಬ್ರ್ಯಾಂಡ್ ಇಂದ ಯಾವ ತರ ರಿಜಿಸ್ಟರ್ಡ್ ಆಗುತ್ತೆ ಅದೇ ತರ ರಿಜಿಸ್ಟರ್ಡ್ ಆಗುತ್ತೆ, ಸರಿನಾ? ವೈಫೈ ಕೇಳ್ತಾ ಇದೆ. ಸೊ ಪಾಸ್ವರ್ಡ್ ಹಾಕಿದೀನಿ, ವೈಫೈ ಪಾಸ್ವರ್ಡ್. ನೋಡ್ತಾ ಇರ್ಬೋದು, ರಿಮೋಟ್ ಮ್ಯಾಜಿಕ್ ರಿಮೋಟ್ ಇದೆ. ಸೊ ಜಸ್ಟ್ ಎಂಟರ್ ಮಾಡಿ. ಸೊ ಸೆಲೆಕ್ಟ್ ಆಗಿದೆ. ಸೊ ನೆಕ್ಸ್ಟ್ ಯೂಟ್ಯೂಬ್ ಆನ್ ಮಾಡಿದ್ವಿ. ನೋಡ್ತಾ ಇರ್ಬೋದು ಕ್ವಾಲಿಟಿ ಯಾವ ತರ ಇರುತ್ತೆ ಅಂತ. ಸೊ ಫಸ್ಟ್ ಈ ಒಂದು ವಿಡಿಯೋ ಹಾಕಿದ್ವಿ. ಸೊ ನೋಡ್ತಾ ಇರ್ಬೋದು ಕ್ವಾಲಿಟಿ ಯಾವ ತರ ಇದೆ ಅಂತ. Ultimate quality, four K resolution ಸಿಗ್ತಾ ಇದೆ ನಿಮಗೆ. ಸೊ ಪ್ಯೂರ್ ಒಂದು H D R high diamond high dynamic range ಅಂತಾನೆ ಹೇಳ್ಬೋದು. ಸೊ ಮ್ಯಾಜಿಕ್ ರಿಮೋಟ್ ಜೊತೆ ಬರ್ತಾ ಇದೆ. Forty three inches powered by web O S, web operating system ಅಲ್ಲಿ ಸಿಗ್ತಾ ಇದೆ ನಿಮಗೆ. ಸೊ ಇದರಲ್ಲಿ ವಾಯ್ಸ್ ಅಸಿಸ್ಟ್ ಇರುತ್ತೆ. ಸೊ ಜಸ್ಟ್ ನೀವು ತರ ಹೇಳ್ತಾ ಇದ್ರೆ, hello open Hotstar washing machine ನೋಡಿ, ಓಪನ್ ಮಾಡಿದ ತಕ್ಷಣ ನಿಮಗೆ ಹಾಟ್ಸ್ಟಾರ್ ವಾಷಿಂಗ್ ಮಿಷಿನ್ ಆನ್ ಆಗುತ್ತೆ.
ಕ್ವಾಲಿಟಿ ನೋಡೋದ್ರಲ್ಲ ಯಾವ ತರ ಇದೆ. ಸೊ ಅಲ್ಟಿಮೇಟ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಪಕ್ಕ ನಿಮಗೆ ಫೋರ್ ಕೆ ಬರುತ್ತೆ, ಮತ್ತೆ H D R dynamic range, ಹಾಗೆ ಅಲ್ಟ್ರಾ ಎಚ್ ಡಿ ಬರುತ್ತೆ, U H D A plus grade panel ಬರುತ್ತೆ. ಸೊ ಹಾಗೆ Web O S powered by Karstar brand ಅಲ್ಲಿ ಸಿಗ್ತಾ ಇದೆ.